ವೈಕುಂಠ ಏಕಾದಶಿಗೆ ಉಪವಾಸ ಇದ್ದರೆ ನಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತಂತೆ. ಹಾಗೆ ನಮ್ಮ 7 ಜನ್ಮದ ಪಾಪಕರ್ಮಗಳು ಕೂಡ ಕಳೆದು ಪರಿಹಾರ ಸಿಗುತ್ತಂತೆ, ಹಾಗೆ ಪುಣ್ಯ ಫಲ ಸಿಗುತ್ತಂತೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಅದಕ್ಕೆ ನಾನು ಈ ವರ್ಷ ಏಕಾದಶಿ ವ್ರತನ ಮಾಡೋಣ, ನನಗೂ ಆ ಕೇಪಬಿಲಿಟಿ ಇದೆ, ನಾನು ಕೂಡ ಉಪವಾಸ ಇರಬಲ್ಲೆ ಅಂತ ಹೇಳಿ ಇದೇ ಜನವರಿ 10ನೇ ತಾರೀಕು ಶುಕ್ರವಾರದಂದು ನಾನು ಏಕಾದಶಿ ವ್ರತನ ಸ್ಟಾರ್ಟ್ ಮಾಡ್ಕೊಳ್ತೇನೆ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. Ekadashi ದಿನ ಪೂಜೆನ ಸೂರ್ಯೋದಯದ ನಂತರ ಮಾಡಬೇಕಾಗಿರುತ್ತೆ ಅಂತ ಹೇಳಿದ್ರಿಂದ ನಾನು ಕೂಡ ಬೇಗ ಎದ್ದು ಕೆಲಸನೆಲ್ಲ ಮುಗಿಸ್ಕೊಂಡು ಹೊರಗಡೆ ರಂಗೋಲಿ ಎಲ್ಲ ಹಾಕ್ಕೊಂಡು ಸೂರ್ಯೋದಯ ನಂತರನೇ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೇನೆ. ಹಿಂದಿನ ದಿನ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ರಿಂದ ಆರಾಮಾಗಿ ಪೂಜೆನ ಮಾಡ್ತೀನಿ. ಇನ್ನು ಕೆಲವರು ಹೇಳ್ತಾರೆ ಈ ಉಪವಾಸ, ಪೂಜೆ, ಪುನಸ್ಕಾರ ಅದೆಲ್ಲ ಏನಕ್ಕೆ ತುಂಬ ಓವರ್ ಆಗಿ ಮಾಡಬಾರ್ದು ಅಂತ ಹೇಳಿ. ಆದರೆ ನಮ್ಮ ಹಿರಿಯರು ಹಾಗೂ ಪೂರ್ವಜರು ಯಾವುದೇ ಒಂದು ಕಾರಣ ಇಲ್ಲದೆ ಯಾವುದೇ ಒಂದು ಪೂಜೆ ಪುನಸ್ಕಾರನೂ ಕೂಡ ಮಾಡ್ತಾ ಇರಲಿಲ್ಲ. ಹಾಗೆ ಈ ಉಪವಾಸಕ್ಕೂ ಕೂಡ ಒಂದು ಸೈಂಟಿಫಿಕ್ ರೀಸನ್ ಇದೆ. ಉಪವಾಸ ಇದ್ದಷ್ಟು ಕೂಡ ನಮ್ಮ ಮೈಂಡ್ ಆ್ಯಂಡ್ ಮನಸ್ಸು ಆ್ಯಕ್ಟಿವ್ನೆಸ್ ಜಾಸ್ತಿ ಆಗಿರುತ್ತೆ. ನಾವು ಉಪವಾಸನ ಮಾಡಿದಾಗ ನಮ್ಮ ಡೈಜೆಷನ್ ಸಿಸ್ಟಮ್ ಕೂಡ ಇಂಪ್ರೂವ್ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಶುಗರ್ ಇದ್ದರೆ ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೀಗೆ ಹುಡುಕ್ತಾ ಹೋದರೆ ತುಂಬಾ ಸೈಂಟಿಫಿಕ್ ರೀಸನ್ ಸಿಗುತ್ತೆ ಉಪವಾಸ ಇರೋದ್ರಿಂದ. ಅದಕ್ಕೇ ಹೇಳ್ತಾರೆ ಡಾಕ್ಟರ್ಸ್ ಆ್ಯಂಡ್ ತಿಳಿದವರು 15 ದಿನಕ್ಕೊಂದ್ಸತಿ ಫಾಸ್ಟಿಂಗ್ ಮಾಡಿ ಉಪವಾಸ ಇರಿ ಅಂತ ಹೇಳಿ. ನಮಗೆ ಇವೆಲ್ಲ ನೆಪ ಆಗುತ್ತೆ ಅಷ್ಟೇ, ಆದರೆ ನಿಜವಾಗ್ಲೂ ಸೈಂಟಿಫಿಕ್ ರೀಸನ್ ಇದ್ದೇ ಇದೆಲ್ಲ ಮಾಡೋದು. ಹಾಗೆ ಇದೊಂದು ವೈಕುಂಠ ಏಕಾದಶಿನ ಮಾಡಿದರೆ ನಮಗೆ ವ್ರತನ ನಾವು 22 ಏಕಾದಶಿಗಳನ್ನು ಮಾಡಿದಷ್ಟು ನಮಗೆ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ಈ ಏಕಾದಶಿ ವ್ರತನ ಮಾಡಬಹುದು. ಉಪವಾಸ ಇರೋಕ್ಕಾದರೆ 24 ಗಂಟೆಗಳ ಕಾಲ ಇರಬಹುದು. ಅಷ್ಟೊಂದು ಇರೋಕ್ಕಾಗಲ್ಲ, ನಮಗೆ ಹೆಲ್ತ್ ಇಶ್ಯೂಸ್ ಇದೆ ಅಂದರೆ ಹಣ್ಣು ಹಂಪಲು ನೀರು ಸೇವಿಸ್ಬೋದು. ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಯಶುಗೆ ಹಾಲು ಕುಡಿಸಿ ಇವತ್ತು ತಿಂಡಿಗೆ ಅವನಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಅವನಿನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಮೇಲೆ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬಾ ರಶ್ ಅಂತ ಹೇಳ್ಬೋದು. ತುಂಬ 1 ಕಿಲೋಮೀಟರ್ಗಿಂತ ಜಾಸ್ತಿನೇ ಜನ ಎಲ್ಲ ಕ್ಯೂ ನಿಂತಿದ್ರು. ಕೊನೆಗೂ ವೈಕುಂಠ ದ್ವಾರದಿಂದ ವೆಂಕಟೇಶ್ವರನ ದರ್ಶನ ಮಾಡಿ ಪುನೀತಳಾದೆ ಅಂತಲೇ ಹೇಳ್ಬೋದು. ಹಾಗೆ ವೈಕುಂಠ ಏಕಾದಶಿ ದಿನನೇ ಕೂಡ ನಾನು ನಮ್ಮನೆಗೆ ಚಿನ್ನನ ತಗೊಂಡು ಬಂದೆ. ಇದು ಹೊಸ ವರ್ಷಕ್ಕೆ ನನ್ನ ಕೈ ಸೇರಬೇಕಾಗಿತ್ತು, ಆದರೆ ಅಕಸ್ಮಾತಾಗಿ ವೈಕುಂಠ ಏಕಾದಶಿ ದಿನ ಸೇರಿದೆ. ಡಿಸೈನ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದು ಎಲ್ಲ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಒಂದು ಚಿಕ್ಕ ಆಸೆ ಆಗಿರುತ್ತೆ. ನಾನು ಕೂಡ ಸೇವಿಂಗ್ಸ್ ಮಾಡಿ ನಾನು ಕೂಡಿಟ್ಟಿರುವಂಥ ಹಣದಲ್ಲಿ ನಾನು ಚಿನ್ನನ ತಗೊಳ್ಬೇಕು ಅಂತ ಹೇಳಿ. ಆದರೆ ನಾವು ಅಂದ್ಕೊಳ್ತೀವಿ ಶೋಕಿ ಮಾಡೋದಕ್ಕೆ, ಹಾಕೊಂಡು ತೋರಿಸೋದಕ್ಕೆ ಚಿನ್ನನ ತಗೊಳ್ಳೋದು ಅಂತ ಹೇಳಿ. ಆದರೆ ಖಂಡಿತವಾಗ್ಲೂ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಅವ್ರ ಒಂದು ಕಷ್ಟದ ದಿನಗಳಿಗೋಸ್ಕರನೇ ಒಂದು ಚಿನ್ನನ ಮಾಡಿಸ್ಕೊಳ್ಳೋದುಂಟು. ನನಗೆ ಕೂಡ ತುಂಬ ಖುಷಿ ಆಯಿತು. ಇದು ನಾನು ಎರಡನೇದು ಮಾಡಿಸ್ಕೊಳ್ತಾ ಇರೋದು ಚಿನ್ನನ ಸೇವಿಂಗ್ಸ್ ಮಾಡಿ. ಓಲೆ ಎಷ್ಟು ಗ್ರಾಮ್ ಇದೆ ಆ್ಯಂಡ್ ದುಡ್ಡು ಎಷ್ಟಾಯಿತು ಮಾಡಿಸೋದಕ್ಕೆ ಅಂತ ನಿಮಗೂ ಉಪಯೋಗ ಆಗುತ್ತೆ ಅಂತ ಅಂದರೆ ನೆಕ್ಸ್ಟ್ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ಅಮೂಲ್ಯವಾದ ಸಮಯನ ನನ್ನ ವಿಡಿಯೋ ನೋಡೋದಕ್ಕೋಸ್ಕರ ಇಟ್ಟು ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all.